ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಈ ನನ್ನ ವಿಡಿಯೋಗೆ ಪ್ರೀತಿಯ Roopa Prabhakar ಕಡೆಯಿಂದ ಸ್ವಾಗತ, ಸುಸ್ವಾಗತ. ಇವತ್ತು ನಾನು ಒಬ್ರು ವಿಶೇಷವಾದಂಥವ್ರ ಮನೆಗೆ ಬಂದಿದ್ದೀನಿ. ಇವರು ನಮ್ಮ ಸಬ್ಸ್ಕ್ರೈಬರ್ ಹೌದು, ಆದರೆ ನನಗೆ ಪರಿಚಯ ಇಲ್ಲ ಅಂತ ಹೇಳಲ್ಲ, ಯಾಕಂದರೆ ಖಂಡಿತವಾಗ್ಲೂ ಪರಿಚಯ ಆ್ಯಂಡ್ ಆಲ್ಸೋ ಫ್ಯಾಮಿಲಿ. ಬನ್ನಿ, ಅವ್ರು ಯಾರ ಮನೆಗೆ ಬಂದಿದ್ದೀನಿ ಏನು ಅಂತೆಲ್ಲ ಹಾಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಮಾತಾಡ್ತೀನಿ. ಹಲೋ,
ಹಾಯ್, ನಮಸ್ತೆ.
ನಮಸ್ತೆ. ಪಶ್ಚಿಮವ ಫುಲ್ ಟೆನ್ಷನ್ ಟೆನ್ಷನ್ ಗೊತ್ತಿದೆ.
ಏನಪ್ಪ
ಪಶ್ಚಿಮವ ಪಶ್ಚಿಮವ ಅಂತೀನಿ, ಸಾರಿ. ಆ್ಯಕ್ಚುಲಿ ಅವ್ರ ಪೂರ್ತಿ ಹೆಸರು ಓಂ ಪ್ರಕಾಶ್ ಅಂತ, ಬಟ್ ನಾವು ಪಶ್ಚಿಮವ ಪಶ್ಚಿಮವ ಅಂತ ನಾನು ಅನ್ನೋದಕ್ಕಿಂತ ಫಸ್ಟ್ ಆಫ್ ಆಲ್ ಇವರು ನಮ್ಮ ಪ್ರಶಾಂತ್ ಅವರ ಸೋದರ ಮಾವ, ಅಂದರೆ ನಮ್ಮ ಅತ್ತೆಗೆ ಸ್ವಂತ ತಮ್ಮ, ತಮ್ಮನ ಹೆಂಡತಿ, ಎರಡನೇ ಮಗ. ಮೊದಲನೇ ಅವನು ಮದುವೆ ಆಗಿದೆ, ಎರಡು ಮಕ್ಕಳಿದೆ ಅವನಿಗೆ. ನೋಡಿ, ಎಲಿಜಿಬಲ್ ಬ್ಯಾಚುಲರ್ ನೋಡ್ಕೊಂಬಿಡಿ ಒಂದ್ಸಲ ಸರಿಯಾಗಿ.
If anyone is available.
ಅದೇ ಕರೆಕ್ಟ್.
ಹೇಳ್ತೀಯ ಪ್ರೊಫೈಲ್ ನಿಂದು?
ಸೊ ಇವಾಗ ನೆಕ್ಸ್ಟ್ ನಾವು ಮದುವೆಗೆ ಕ್ಯೂನಲ್ಲಿ ನಿಂತಿರೋನು ಹುಡುಗಿನ ಹುಡ್ಕಕ್ಕೆ ಶುರು ಮಾಡಿದ್ದಾರೆ.
ಇವನೇ
ಸೊ ಇನ್ನೇನು ನೆಕ್ಸ್ಟ್ ವರ್ಷ ವಾಲ್ಗ ಓದಿಸೋದೆ. ಸೊ ಯಾರಾದರೂ ಇತ್ತು ಅಂದರೆ ನೋಡಿ ಅಪ್ಲಿಕೇಶನ್ ಹಾಕೋಬಹುದು.
ಹಾಕ್ಬೋದು.
ಸೊ ಎಸ್, ನಮ್ಮ ಪ್ರಶಾಂತ್ ಅವರ ಸೋದರ ಮಾವ. ನಾನು ಅದಕ್ಕೆ ಪ್ರಶಾಂತ್ ಹೇಳ್ತಿದ್ದೆ, ರೀ ನೀವು ಬನ್ನಿ, ನೀವು ಇಂಟ್ರೊಡಕ್ಷನ್ ಕೊಡಿ, ನಾನು ಕ್ಯಾಮ್ರಾ ಹಿಂದೆ ಇರ್ತೀನಿ ಅಂತ. ಬನ್ನಿ ಕೊಡಿ ಕ್ಯಾಮ್ರಾ. ನೋಡಿ ಕ್ಯಾಮ್ರಾ ಕೊಡ್ತಾರೆ ನನ್ನ ಹತ್ರ, ಇಲ್ಲ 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 ಅಂತಿದಾರೆ ಅವ್ರು. ಬನ್ರಿ.
ನನಗೆ ನಾಚಿಕೆ.
ಪಶ್ಚಿಮವಂಗೆ ನಗು ಬಂದ್ಬಿಡ್ತು. ಪಶ್ಚಿಮವ, ನಂಗೆ ಒಂದು ಅರ್ಥ ಆಗಲ್ಲ, ಅಂದ್ರೆ ಇವಾಗ ನಾನು ಅಬ್ಸರ್ವ್ ಮಾಡಿರೋಂಗೆ ಪ್ರಶಾಂತ್ ಇವಾಗ ನಮ್ಮ ಅತ್ತೆಗೆ ಇಬ್ರು ತಮ್ಮಂದ್ರು ಇಬ್ರು ತಂಗಿರು, ಕರೆಕ್ಟಾ?
ಹೌದು ಹೌದು.
ಯೋಚನೆ ಮಾಡಿದ್ರೆ ಒಂದ್ ಸೆಕೆಂಡ್. ಇಬ್ರು ತಮ್ಮಂದ್ರು ಇಬ್ರು ತಂಗಿರು. ನಿಮ್ಮೊಬ್ಬರನ್ನ ಬಿಟ್ಟು ಇನ್ ಎಲ್ರಿಗೂ ಇವರು ಏಕವಚನ. ಅದ್ ಹೆಂಗೆ ನಿಮಗ್ ಮಾತ್ರ ಬಹುವಚನ ಕರೀತಾರೆ ಅಂತ ಪ್ರಶಾಂತ್ ಅವರು?
ಯಾರು? ಪ್ರಶಾಂತ? ನಾನು ನಿಮ್ಮ ಅತ್ತೆ ಅನ್ಕೊಂಡೆ.
ಏ ಇಲ್ಲ ಇಲ್ಲ ಇಲ್ಲ, ಅವರೇ ದೊಡ್ಡವರಲ್ವಾ, ಸೊ ಎಲ್ರಿಗಿಂತ ಎಲ್ಡೆಸ್ಟ್ ನಮ್ಮತ್ತೆ.
ಅವ್ರು ಎಲ್ರಿಗೂ ಅವ್ರು ದೊಡ್ಡವರು. ಯಾಕೆ ಇಲ್ಲಲ್ಲ ಬನ್ನಿ ಅಂತೀರಾ? ನಾನು ಪಶ್ಚಿಮಮ್ಮ ಅಂತಾರೆ, ಅದು ಪ್ರೀತಿ ಅಷ್ಟೆ.
ಹ್ಞೂ, ಪಚ್ಚಿಮಮ್ಮ ಅಂತೀನಿ.
ಪಶ್ಚಿಮ ಬಾ ಹೋಗು, ಇಲ್ಲ ಇಲ್ಲ ಬನ್ನಿ ಹೋಗಿನೇ.
ಇಲ್ಲ ಇಲ್ಲ, ಬಾ ಹೋಗು ಅನ್ನಲ್ಲ, ಬನ್ನಿ ಹೋಗಿ.
ಬನ್ನಿ.
ಬಟ್ ಅದೇ ಬೇಬಿ ಚಿಕ್ಕಮ್ಮಂಗೆ, ಭಾಗ್ಯ ಚಿಕ್ಕಮ್ಮಂಗೆ ಎಲ್ರು ಇಲ್ಲ.
ಅವರು ಬನ್ನಿ ಹೋಗಿ ಅಂತಲೇ ಮಾತಾಡ್ತಾರೆ ಅಲ್ವಾ?
ನನಗೆ ಆಶ್ಚರ್ಯ ಆಯ್ತು ಆಕ್ಚುಲಿ. ಅಂದ್ರೆ ನಾನು ಯಾವತ್ತೂ ಹಂಗೆ ನೋಡಿರ್ಲಿಲ್ಲ ಬಾರೆ ಹೋಗಿ ಅನ್ನೋದನ್ನ. ನಾನು ಶಾಕ್, ಇದೇನ್ರಿ ಚಿಕ್ಕಮ್ಮಂಗೆ ನೀವು ಬಾರೆ ಹೋಗಿ ಅಂತ. ಏನೋ ನಮ್ಮಮ್ಮ ಹಂಗೆ ಕರಿತಿದ್ರಲ್ವಾ, ಅದೇ ಅಭ್ಯಾಸ
ಹಾಗೆ
ಅದು ಪ್ರೀತಿಯಿಂದ ಅದನ್ನು.
ಅಂತ ಪ್ರೀತಿಯಿಂದ. ನೋಡಿ ಇಷ್ಟು ವರ್ಷ ಆದ್ರೆ ಅವರೇ ಅಬ್ಸರ್ವ್ ಮಾಡಿರ್ಲಿಲ್ವಂತೆ, ಇನ್ಮೇಲೆ ಅಬ್ಸರ್ವ್ ಮಾಡಿ.
ಇವ್ರು ಓ ಯಾ,
ಸೊ ಹೇಮಾ ಆಂಟಿ ಮತ್ತೆ ಪಶ್ಚಿಮ ಒಂದು love marriage arrange marriage?
Love marriage,
ನಮ್ಮದು love marriage ಅಪ್ಪ.
Very nice
kidnap marriage.
marriage. ಹೆಂಗೆ ಪಶ್ಚಿಮ ಒಂಚೂರು ನಮಗೆಲ್ಲ ಸ್ಟೋರಿ ಗೊತ್ತಿಲ್ಲ, ಜಾಸ್ತಿ ಇಂಟ್ರೆಸ್ಟಿಂಗ್ ಆಗಿರ್ಬೋದು, ಒಂದ್ ಸ್ವಲ್ಪ ಶಾರ್ಟ್ ಆಗಿ ಹೇಳ್ಬಿಡಿ ನನಗೆ.
ಏನಿಲ್ಲ, ಅವಾಗ 9th ಬ್ಲಾಕಲ್ಲಿ ಇದ್ವಿ ನಾವು.
ಹ್ಮ್
ನಾನು ಬಸ್ಸಲ್ಲಿ ಹೋಗುವಾಗ ಇವರು ಮಾಧವನ್ ಪಾರ್ಕಲ್ಲಿ ಬಸ್ ಹತ್ತೋರು, ಇವರು ಮಾಧವನ್ ಪಾರ್ಕಲ್ಲಿ ಮನೆ ಇದ್ದಿದ್ದು. ಎಲ್ಲ ಚಾಮರಾಜಪೇಟೆಗೆ ಇಳೀತಾ ಇದ್ವಿ.
ಹ್ಮ್
ಇವರು ಸಂಗೀತದ ಕ್ಲಾಸ್ಗೆ ಅಕ್ಕ ತಂಗಿ ಇಬ್ಬರು ಅಲ್ಲಿ ಹೋಗೋರು. ನಾನು ನನ್ನ ಸ್ನೇಹಿತರ ಮನೆಗೆ ನಾನು ಹೋಗ್ತಿದ್ದೆ ಮುಂದಿನ ನಮ್ಮ ದಿನನಿತ್ಯ ಕಾರ್ಯಕ್ರಮಕ್ಕೆ.
ಹ್ಮ್
ಹಾಗಾಗಿ ಬಸ್ಸಲ್ಲೇ ನೋಡಿ ನಕ್ಕು ಫ್ರೆಂಡಾಗಿ ಕಡೆಗೆ ಬಂದು ಮನೆ ಸೇರ್ಕೊಂಬಿಟ್ರು ಅಷ್ಟೇ.
ಅದು ಅದು ಕಣ್ ಕಣ್ಣ ಸಲಗೆ ಅಂತ ಗೊತ್ತಿತ್ತೇನೋ ಉಲ್ಲಾಸ್ ನಿನಗೆ ಇವ್ರದ್ದು ಲವ್ ಸ್ಟೋರಿ?
ಇಲ್ಲ.
ನೋಡಿದ್ಯಾ?
ನಾನು ಆ ಸ್ಟೋರಿನ ಆಕ್ಚುಲಿ ನನಗೂ ಗೊತ್ತಿರ್ಲಿಲ್ಲ. ನಿಮಗೆ ಗೊತ್ತಿತ್ತೇನ್ರಿ?
ಹೌದಾ?
ಹಾಂ, ಲವ್ ಸ್ಟೋರಿ ಗೊತ್ತಿರಲಿಲ್ಲ, ಲವ್ ಮ್ಯಾರೇಜ್ ಅನ್ನೋದು ಗೊತ್ತಿತ್ತು.
ಸ್ಟೋರಿ ಗೊತ್ತಿರ್ಲಿಲ್ಲ ತಾನೇ?
ಹಾಂ ಹಾಂ ಹಾಂ.
ಸೊ ಇವತ್ತು ನೋಡಿ, ಒಂದು ಹೊಸ ವಿಷಯನ ನಾನು ಏನೋ ನಿಮ್ಮ ಹತ್ರ ಹೇಳಿಸ್ಬಿಟ್ಟಿದ್ದೀನಿ.
ಅಡುಗೆ ಮನೆಗೆ ಓಡೋಳಲ್ಲ.
ಆಕ್ಚುಲಿ ಹೇಮಾ ಆಂಟಿ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ನಮ್ಮ ಫ್ಯಾಮಿಲಿಲೆಲ್ಲ ಕೇಳಿದ್ದೀನಿ ನಾನು, ಆಯ್ತಾ?
Okay, thank you.
and Full pro ಹೆಂಗೆ ಅಂತ, ಮತ್ತೆ ಮದ್ವೆಗೆ ಮುಂಚೆ ಟಚ್ಚೇ ಇಲ್ಲದೆ ಇರೋರು.
ಟಚ್ಚೇ ಇಲ್ಲ, ಯಾರ್ದೂ ಇಲ್ಲ, ಓನ್ ಸೆಲ್ಫು Experiment.
ಪಶ್ಚಿಮ ಒಂದು ಟ್ರೈನಿಂಗಾ? ಹೌದಾ? Very nice. ಎಲ್ಲ ಅವ್ರ ಮೇಲೆನಾ?
ಇವತ್ತು ಈ ಸ್ಟೇಜಿಗೆ ಬಂತು.
ಓ ಸೂಪರ್. ನೀವು ಆಮೇಲೆ ಫ್ರೂಟ್ಸು ತುಂಬ ಚೆನ್ನಾಗಿ ಕಟ್ ಮಾಡ್ತೀರಾ ಅಂತ ಯಾವಾಗಲೂ ಪ್ರಶಾಂತ್ ಹೇಳ್ತಾನೆ ಇರ್ತಾರೆ, ಆಂಟಿ ನೀವು ನೋಡಬೇಕು ಹೇಮಾ ಆಂಟೀಸ್ ಫ್ರೂಟ್ ಕಟ್ ಮಾಡೋದನ್ನ ಅಂತ.
ಹಾಂ,
ಒಂದ್ಸಲ ಹಿಂಗೆ ಸ್ಟಾರ್ಟ್ ಮಾಡಿದ್ರೆ ಫುಲ್ಲು ಸಿಪ್ಪೆ ತೆಗಿಯೋ ತನಕ ಇದು ಮಾಡ್ತೀರಾ ಅಂತ.
ಸಿಪ್ಪೆ ಬರುತ್ತೆ.
ಮಾವಿನ ಹಣ್ಣಿನದ್ದು ಮಾತ್ರ ಒಂದೇ ಎಳೆಯಲ್ಲಿ ಬಂದ್ಬಿಡುತ್ತೆ ಸಿಪ್ಪೆ.
ಹಾಂ, ಆ್ಯಂಡ್
ಓಕೆ, ಮಾಡೋಣ ಅದು.
ಅದನ್ನು ಇವಾಗ ತೋರಿಸ್ತಾರೆ ಬೇಕಾದ್ರೆ, ಮಾಡಿ ತೋರಿಸಿ. ಇದಲ್ಲ ಹಣ್ಣು ತೆಗಿಬೋದಲ್ಲ ಸಿಪ್ಪೆ, ಹಾಂ ಈಗ ತೋರಿಸು.
ಹೆಂಗೆ? ಹಾಂ, ಸೂಪರ್.
ಓಕೆ, ಮಾಡೋಣ.
ಅಂದರೆ ಹೇಮಾ ಆಂಟಿ ಒಂಥರ ಸಕಲ ಕಲಾ ವಲ್ಲಭೆ ಥರ. ಇನ್ನೂ ಇವ್ರದ್ದೊಂದಷ್ಟು ಹಿಡನ್ ಟ್ಯಾಲೆಂಟ್ ಇದೆ, ಅದನ್ನ ಇವಾಗಲೇ ಎಲ್ಲ ರಿವೀಲ್ ಮಾಡಲ್ಲ, ಎಪಿಸೋಡಲ್ಲಿ ಮಾತಾಡ್ತಾ ಮಾತಾಡ್ತಾ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಉಲ್ಲಾಸ್, ನಿನ್ನ ಬಗ್ಗೆ ಹೇಳು ಸ್ವಲ್ಪ. ನೀನು ಇವಾಗ ಎಲ್ಲಿ ಕೆಲಸ ಮಾಡ್ತಿದ್ಯಾ, ಏನು?
ಏನು ಓದಿದ್ಯಾ?
ನಾನೀಗ ಓಟಿಸ್ ಲಿಫ್ಟ್ ಆ್ಯಂಡ್ ಎಲಿವೇಟರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಬೆಲಂದೂರು. ನಾನು MCA ಮಾಡ್ಕೊಂಡಿದ್ದೀನಿ.
MCA ಮಾಡಿ ಓಟಿಸಲ್ಲಿ ಒಳ್ಳೆ ಕೆಲಸದಲ್ಲಿದ್ದಾನೆ. ಇವತ್ತು ನಮ್ಮ ಲಕ್ಗೆ ವರ್ಕ್ ಫ್ರಮ್ ಹೋಮು, ಸೊ ಹಾಗಾಗಿ ಇನ್ನೂ ಟೈಮ್ ಇದೆ ಸ್ಟಾರ್ಟ್ ಆಗೋದಕ್ಕೆ ಅವ್ನ ಶಿಫ್ಟು. ಸೊ ಹಾಗಾಗಿ ನಮಗೆ ಸ್ವಲ್ಪ ಮಾತಿಗೆ ಸಿಕ್ಕದ ಉಲ್ಲಾಸ್. ವೆರಿ ಏನೋ sweet person, always smiling person ಅಲ್ವೇನಾ? ನಂಗೆ ಅದಿಷ್ಟ, ಯಾವಾಗ ಸಿಕ್ಕಿದ್ರು ನೀಟಾಗಿ ಒಳ್ಳೆ ನಗು ಇರುತ್ತೆ.
ಹೌದು ಹೌದು.
ಸೊ ಎಸ್ ಪಶ್ಚಿಮವ, ಸೊ ಇವತ್ತು ಏನು ಕುಕ್ ಮಾಡಿಸ್ತಾ ಇದ್ದೀರಾ ನಿಮ್ಮ ಶ್ರೀಮತಿ ಕೈಲಿ ನೀವು?
ಹಾಂ, ಅದು ನಮಗೆ ಗೊತ್ತಿಲ್ಲ, ಅದೆಲ್ಲ ನಿಮಗೆ ಬಿಟ್ಟು ವಿಷಯ. ನಮ್ಮ ಕತೆ ಮುಗೀತು, ನಮ್ದು ಇಂಟ್ರಡಕ್ಷನ್ ಮುಗೀತು.
ಇವರು ಅಡುಗೆ ಮನೆಗೆ ಎಂಟ್ರಿ ಕೊಡ್ತಿದ್ದಾಗೆ ನೀವು ಅಡುಗೆ ಮನೆಯಿಂದ ಎಕ್ಸಿಟ್ ತಗೊಂಡ್ಬಿಟ್ಟಿದ್ದೀರಾ?
ನಮ್ಗೆ ಓಡಿಸ್ಬಿಟ್ರು, ಒಳಗೆ ಬರಲೇಬೇಡಿ ಅಂತ.
ಓಡಿಸಿದ್ರ ನೀವು ಓಡಿದ್ರ?
ಬಾರೋದೇ ಇಲ್ಲ, ಭಯ ಆಗಿ.
ಹೌದಾ? ಸರಿ, ಹಾಗಿದ್ರೆ ಸೊ ಇನ್ನ ಮಿಕ್ಕಿದ ಮಾತನ್ನೆಲ್ಲ ಅಡುಗೆ ಮನೆಗೆ ಹೋಗಿ ಇವ್ರು ಏನ್ ರೆಸಿಪಿ ಮಾಡ್ತಾರೆ, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಮಾಡೋ ಮೆಥಡು ಎಲ್ಲದನ್ನು ಅಡುಗೆ ಮನೆಗೆ ಹೋಗಿ ತಿಳ್ಕೊಳ್ಳೋಣ.
ಈಗ ನೋಡೋಣ.
ಓಕೆ, ಬನ್ನಿ ಮತ್ತೆ.
Okay, good luck, good luck.
Thank you.
Okay, ನಾನು ಮತ್ತೆ ಹೇಮಾ ಆಂಟಿ ಇವಾಗ ಅಡುಗೆ ಮನೆಗೆ ಬಂದಾಯ್ತು. ಸೊ ಅಡುಗೆ ಮನೆಗೆ ಬಂದ ಮೇಲೆ ಏನ್ ಮಾಡ್ತಾ ಇದೀವಿ ಅಂತ ಹೇಳಲೇಬೇಕಲ್ವಾ? ಇವತ್ತು ಹೇಮಾ ಆಂಟಿ ನಮಗೆ ಹೊಳಲ್ಕೆರೆ ಮಾವಿನಕಾಯಿ ಚಟ್ನಿ ಮಾಡಿ ತೋರಿಸ್ತಿದ್ದಾರೆ. ಆಂಟಿ, ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಇದೆಯಾ? ಹಾ.
Ingredients ready. ಬೇಕಾಗಿರೋದು ಕಡಲೆಬೇಳೆ, ಉದ್ದಿನಬೇಳೆ, ಮೆಣಸು, ಸಾಸಿವೆ, ಉಪ್ಪು, ಮೆಂತ್ಯ, ಬೆಲ್ಲ, ಒಂಚೂರು ಇಂಗು, ಮತ್ತು ಕರಿಬೇವು, ಒಣಮೆಣಸಿನ್ಕಾಯಿ, ಮಾವಿನಕಾಯಿ ತುರಿ, ಕಾಯಿ ಬೇಕು.
ಹ್ಮ್ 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 ಆಮೇಲೆ ಮಾವಿನಕಾಯಿ ತುರಿನಾ ಇದು? ಓಕೆ, ಕಾಯಿನೂ ಬೇಕಾ? ಓಕೆ, ಮಾವಿನಕಾಯಿ ತುರಿ ಅಂದ್ರೆ ಎಷ್ಟು ಮಾವಿನಕಾಯಿ ತಗೊಂಡಿದ್ದೀರ ಹಂಗೆ?
ಒಂದು ಮಾವಿನಕಾಯಿ, ಗಿಣಿಮೂತಿ ಮಾವಿನಕಾಯಿ, ತೋತಾಪುರಿ ಮಾವಿನಕಾಯಿ ಹಾಕ್ಬೋದು.
ಒಂದು ಮಾವಿನಕಾಯಿ. ತೋತಾಪುರಿ. ಹಾ, ಕರೆಕ್ಟ್, ನೆನ್ಪಿಟ್ಕೊಳ್ಳಿ. ಹುಳಿ ಮಾವಿನಕಾಯಿ ಮಾಡಕ್ಕಾಗಲ್ವಾ ಇದು?
ಅದು ಹುಳಿ ಜಾಸ್ತಿ ಬೇಕನ್ನೋರು ಅದು ಹಾಕ್ಬೋದು, ಇಲ್ಲ ಇದು ಮೈಲ್ಡ್ ಆಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಹಾಕ್ಬೋದು. ಇದ್ರಲ್ಲಿ ಟೇಸ್ಟ್ ಚೆನ್ನಾಗಿರುತ್ತಾ? ಓ, ವೆರಿ ನೈಸ್. ಚಟ್ನಿನ ಯಾರು ಹೇಳ್ಕೊಟ್ಟಿದ್ದ ಆಂಟಿ ನಿಮ್ಗೆ?
ಇದನ್ನ ನಮ್ಮ ಅತ್ತೆಯಿಂದಲೇ ಕಲ್ತಿದ್ದು.
ನಿಮ್ಮ ಅತ್ತೆಯಿಂದ. ಓ, ಚಟ್ನಿನ ತೊಕ್ಕ ಇದು?
ಚಟ್ನಿನೇ ಕರಿಯೋದು ಚಟ್ನಿನೇ ಇದು ಟೋಟಲ್ ಆಗಿ.
ಚಟ್ನಿ. Okay, very nice.
ಹಾ,
ಇವನ್ ಒಂದು ವಾರ ಇಟ್ಟರು ಏನೂ ಆಗಲ್ಲ,
ಹೌದಾ? ಒಂದ್ ವಾರ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಬೋದು.
ಚೆನ್ನಾಗಿ ಸೀಸನ್ ಆಗತ್ತೆ.
ಓ, ಇನ್ನು ಚೆನ್ನಾಗಿ ಊರಿ ಊರಿ ಚೆನ್ನಾಗಾಗತ್ತೆ.
ಹಾ,
Very nice. So store ಮಾಡಬಹುದು ಅನ್ನೋಂಥದ್ದಾಯ್ತು ಅಂದ್ರೆ ಮಾವಿನಕಾಯಿ ಸೀಸನ್ ಅಲ್ಲಿ ತುಂಬಾ ಇಷ್ಟ ಆಗುತ್ತೆ.
ಓ ಎಸ್, ಆರಾಮಕ್ಕೆ.
ಯಾಕಂದ್ರೆ ಮಾವಿನಕಾಯಿ ಸೀಸನ್ ಮುಗಿದು ಹೋದ್ಮೇಲೂ ಅಟ್ಲೀಸ್ಟ್ ಇನ್ನೊಂದ್ ವಾರ ಎಕ್ಸ್ಟೆನ್ಷನ್ ಸಿಗುತ್ತಲ್ವಾ ನಮ್ಗೆ.
ಹೌದು ಹೌದು. ಈ ಚಪಾತಿಗೆ, ದೋಸೆಗೆ, ಅನ್ನಕ್ಕೆ ಆಲ್ಮೋಸ್ಟ್ ಎಲ್ಲಾದ್ರಲ್ಲೂ ಉಪಯೋಗಿಸ್ಬೋದು.
ಚೆನ್ನಾಗಿರುತ್ತೆ. ಹಂಗಿದ್ರೆ ಇವಾಗ ಹಾ, ಜೊತೆಗೆ ಸ್ಯಾಂಡ್ವಿಚ್ ಬೇಕಾದ್ರೂ ಹಾಕೋಬಹುದಲ್ವಾ ಈಗ?
ಮೊಸರನ್ನಕ್ಕೆ ಓ ಹಾಕ್ಕೋಬೋದು.
ಸೂಪರ್. ಸೊ ಈ ಬ್ಯಾಡ್ಗೆ ಮೆಣಸಿನ್ಕಾಯಿ ಅಲ್ವಾ ಇದು?
ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತೆ ಕೆಂಪು ಮೆಣಸಿನ್ಕಾಯಿ ಎರಡೂ ಇದೆ.
ಎರಡು ತಗೊಂಡಿದ್ದೀರಾ ಗುಂಟೂರು.
ಹೌದು, ಕೆಂಪು ಮೆಣಸಿನ್ಕಾಯಿ ಗುಂಟೂರು.
ಓಕೆ. ಹಾ, ಎಷ್ಟಿದೆ ಆಂಟಿ ಒಂದು ಅಂದಾಜು?
ಇದು ಒಂದು ಮಾವಿನಕಾಯಿಗೆ ಒಂದು 15 ಕೆಂಪು ಮೆಣಸಿನ್ಕಾಯಿ, ಒಂದು 10 ಬ್ಯಾಡಗಿ.
ಅವಾಗ ಕಲರು ಚೆನ್ನಾಗಿ ಬರುತ್ತೆ ಅಂತನಾ?
ಕಲರ್ ಚೆನ್ನಾಗಿ ಬರುತ್ತೆ ಅಂತ.
ಓಕೆ ಸರ್, ಇವಾಗ ಇದನ್ನೇನ್ ಫಸ್ಟ್ ಏನ್ ಮಾಡ್ಬೇಕು? ಇದನ್ನೆಲ್ಲ
ಇದನ್ನೆಲ್ಲ ಒಂದೊಂದಾಗಿ ಹುರ್ಕೋಬೇಕು.
ಸಪ್ರೇಟ್ ಸಪ್ರೇಟ್ ಆಗಿ ಹುರ್ಕೋಬೇಕಾ?
ಸಪ್ರೇಟ್ ಏನು ಬೇಡ, ಒನ್ ಬೈ ಒನ್ ಹಾಕ್ತಾ ಹೋಗ್ಬೋದು.
ಓ ಹೌದಾ, ಡ್ರೈ ರೋಸ್ಟಾ?
ಹೌದು, ಡ್ರೈ ಇಲ್ಲ, ಡ್ರೈ ರೋಸ್ಟು, ಎಣ್ಣೆ ಏನು ಬೇಕಿಲ್ಲ.
ಓಕೆ, ಶುರು ಮಾಡೋಣ. ಅಡುಗೆ ಮನೆಯಲ್ಲಿ ನಾನು ಇವತ್ತು ನಿಮ್ಗೆ ಅಸಿಸ್ಟೆಂಟ್.
ಓಕೆ, thank you.
ನೋಡಿ, ವಿಡಿಯೋ ನಾವು ಮಾಡೋ ನೆಪದಲ್ಲಿ ಇದನ್ನ ಮಾಡ್ತೀವಲ್ವಾ?
ಹೌದು,
ಕಡಲೆಬೇಳೆ ಫಸ್ಟ್, ಕರೆಕ್ಟಾ?
ಓಕೆ.
ಓಕೆ, ಚೆನ್ನಾಗಿ ಕೆಂಪಾಗ್ಬೇಕಾ?
ಆದಷ್ಟು ಮೀಡಿಯಂ ಫ್ಲೇಮಲ್ಲೇ ಚೂರು ಚೂರು ಎಲ್ಲ ಬಣ್ಣ ಬರ್ತಿದ್ದಂಗೆ ಒನ್ ಬೈ ಒನ್ ಹಾಕ್ತಾ ಹೋಗ್ಬೋದು. ಇದಾದ್ಮೇಲೆ ಉದ್ದಿನಬೇಳೆ, ಮೆಣಸು, ಸಾಸಿವೆ, ಮೆಂತ್ಯ,
ಮೀಡಿಯಂ ಫ್ಲೇಮ್ ಅಲ್ಲಿ ನೀಟಾಗಿ ಸಮವಾಗಿ ರೋಸ್ಟ್ ಮಾಡ್ಕೋಬೇಕು ಅಂತ.
ಮೀಡಿಯಂ ಫ್ಲೇಮಲ್ಲಿ. ಹೌದು ಹೌದು,
ನೈಸ್. ಯಾಕಂದ್ರೆ ಮೇನ್ ಚಟ್ನಿ ಜಾಸ್ತಿ ದಿನ ಇರೋದಕ್ಕೆ ಹುರಿಯೋದೇ ಇಂಪಾರ್ಟೆಂಟ್ ಅನ್ಸುತ್ತಲ್ವಾ?
Correct correct.
And ಕಾಯಿ ಹಾಕಿದ್ರು ಪರವಾಗಿಲ್ಲ, ಸ್ಟೋರ್ ಮಾಡ್ಬೋದಾ ಇದನ್ನ?
ಓ ಎಸ್, ಮಾಡ್ಬೋದು. ಫ್ರಿಜ್ಜಲ್ಲಿ ನೀವು 15 ದಿನ ಇಟ್ಟರು ಏನಾಗಲ್ಲ, ಯಾಕೆಂದರೆ ನೀರಿನ ಅಂಶ ಜಾಸ್ತಿ ಬೀಳಲ್ಲ ಇದಕ್ಕೆ, ಹಾಗಾಗಿ ತೊಂದರೆ ಇಲ್ಲ.
ಓ ಸೂಪರ್ ಆಗಿದ್ರೆ. ಓ ಸೂಪರ್. ಹೇಮಾ ಆಂಟಿ, ಮದ್ವೆಗೆ ಎಷ್ಟು ವರ್ಷ ಆಯ್ತು ಇವಾಗ ನಿಮ್ಗೆ?
45.
45 years. Very nice. So ನೀವು ಅಂದ್ರೆ ಹೇಳ್ತಾ ಇದ್ರಿ ನನ್ಗೆ, ಅಂದ್ರೆ ಸುಮ್ನೆ ಕೂರೋದೇ ಇಲ್ಲ, ಏನೋ ಒಂದ್ ಮಾಡ್ತಾ ಇರ್ತೀನಿ ಅಂತ. ಸೊ ಅಂದ್ರೆ ಇವ್ರ ಮನೆಯಲ್ಲಿ ಆಲ್ಮೋಸ್ಟ್ ಬೇರೆ ಏನೋ ಹೊರಗಡೆಯಿಂದ ತರೋ ಅವಶ್ಯಕತೆನೇ ಇಲ್ಲ ಅನ್ಸುತ್ತೆ, ಎಲ್ಲಾ ಆರ್ಟನು ಆಂಟಿದೇನೆ ಅಲ್ವಾ?
ಹಾಂ, ಅದೇನೋ ನಿಜ.
ಹಾ, ಆ ವಾಲ್ ಪೇಂಟಿಂಗ್ ಆಗಿರ್ಬೋದು, ವಾಲ್ ಹ್ಯಾಂಗಿಂಗ್ ಆಗಿರ್ಬೋದು, ಕ್ರೋಶೆ ವರ್ಕ್ ಆಗಿರ್ಬೋದು.
Crochet, cross stitch, sequence work, paintings.
ಹಾ, cross stitch. Super. ನಮ್ಮನೇಲಿ ಒಂದು ಹೇಮಾ ಆಂಟಿದು ಗಿಫ್ಟ್ ಇದೆ ಆಕ್ಚುಲಿ. ಅಂದ್ರೆ ನಮ್ಮ ಅತ್ತೆ ಮನೇಲಿ ಹಿಂಗೆ ದೊಡ್ಡದು ಫುಲ್ಲು.
ಹೌದೇನು? ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾ, ಅದು ಗೃಹ ಪ್ರವೇಶ ಟೈಮಲ್ಲಿ ಕೊಟ್ಟಿದ್ದ, ಅದೇನೋ ಹೇಳ್ತಾ ಇದ್ರು ಅವಾಗ.
ಇರಬೇಕು.
ಸೊ ಅದನ್ನು ದೊಡ್ಡದು ಫುಲ್ಲು ಚೆನ್ನಾಗಿ ಕಾಣಿಸುತ್ತೆ.
ಹ್ಮ್,
ಇದೆಲ್ಲ ನಿಮಗೆ ಔಟ್ ಆಫ್ ಇಂಟ್ರೆಸ್ಟ್ ಅಥವಾ ಅದೇನಾದ್ರು ಕ್ಲಾಸಸ್ಗೆ ಹೋಗಿದ್ರಾ?
ಇಲ್ಲ, ಸೆಲ್ಫು ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಯಾಕೆ ಅವಾಗೆಲ್ಲ ಯೂಟ್ಯೂಬ್ ಗಿಟ್ಯೂಬ್ ಎಲ್ಲ ಅಷ್ಟೊಂದೆಲ್ಲ ಇಲ್ಲ ಅಲ್ವಾ? ಹಾ, ಮತ್ತೆ
ಹಾಗೇನೆ ಫ್ರೆಂಡ್ಸ್ ಅಂಡ್ ಕಂಪ್ನಿ ಕಲ್ತಿದ್ದು, ಬಟ್ ಅದನ್ನ ಹಾಬಿಯಾಗಿ ಕಲ್ಟಿವೇಟ್ ಮಾಡು.
Very nice. ನೀವ್ ಇಟ್ಕೊಂಡಿರೋದು ಸ್ಟಿಕ್ಕರ್ ಅನ್ಕೊಂಡಿದ್ದೆ ನಾನು.
ಕುಂಕುಮ.
ಕುಂಕುಮ
ಕುಂಕುಮದಲ್ಲಿ ಹಿಂಗ್ ಡಿಸೈನ್ ಹೆಂಗೆ? ಇದ್ರಲ್ಲಿ ಇಟ್ಕೊಳ್ಳೋದಾ?
ಮಕ್ಳು ಇಟ್ಕೊಳ್ಳೋ ಬೊಟ್ಟು ಬರುತ್ತಲ್ಲ, ಅದನ್ನ ಕಾಂಬಿನೇಷನ್ 2-3 ಡಿಸೈನ್ ಸೇರಿಸಿ
ಓ ಸೂಪರ್. ಬಟ್ ಇಷ್ಟು ದೊಡ್ಡದಾಗಿ ಹಿಂಗ್ ಬರುತ್ತೆ? ಮಕ್ಕಳಿಗೆಲ್ಲ ಪುಟ್ ಪುಟ್ಟದಲ್ವಾ ಇರೋದು?
ಬರುತ್ತೆ. ಅದನ್ನೇ ಇಡೋದನ್ನೇ ಪಕ್ಕ ಪಕ್ಕ ಎರಡು ಒಂದು ಮೇಲೆ ಹಾಗೆ.
ಹಂಗೆ ನೋಡಿ, ಚೆನ್ನಾಗಿದೆ ಡಿಸೈನ್. ನಾನು ಆಕ್ಚುಲಿ ದೂರದಿಂದ ಸ್ಟಿಕ್ಕರ್ ಅನ್ಕೊಂಡಿದ್ದೆ, ಈಗ ಹತ್ರ ಬಂದ್ಮೇಲೆ ಗೊತ್ತಾಗಿದ್ದು ನಂಗೆ ಸ್ಟಿಕ್ಕರ್ ಅಲ್ವಲ್ಲ ಇದು ಅಂತ.
ಓಕೆ, ಇಲ್ಲ ಇಲ್ಲ, ನಾ ಯಾವತ್ತೂ ಇಡಲ್ಲ ಸ್ಟಿಕ್ಕರು, ಕುಂಕುಮನೇ.
ಹೌದಾ? ನಾನು ಇಷ್ಟು ದಿನ ನಿಜವಾಗ್ಲೂ ಡಿಸೈನ್ ಸ್ಟಿಕ್ಕರ್ ಅನ್ಕೊಂಡಿದ್ದೆ.
ನಿಜ?
ಹಾ, ಓ ಸೂಪರ್.
ಇಲ್ಲ, ಕುಂಕುಮನೇ ಇಡೋದು ನಾನು.
ಲಿಕ್ವಿಡ್ ಮಾಡ್ಕೊಳ್ತೀರಾ ಅದನ್ನ?
ಇಲ್ಲ, ಕುಂಕುಮ ಪೇಸ್ಟ್ ಬರುತ್ತಲ್ಲ, ಅದು ಹಚ್ಬಿಟ್ಟು ಅದ್ರ ಮೇಲೆ ಕುಂಕುಮ ಹಚ್ಚೋದು.
ಹಾ, ಕುಂಕುಮದ ಪೇಸ್ಟ್ ಹಚ್ಬಿಟ್ಟು ಅದ್ರ ಮೇಲೆ, ಯಾಕಂದ್ರೆ ನಿಲ್ಬೇಕಲ್ಲ ಅದನ್ನ ಅಂದ್ರೆ.
ನಿಲ್ಲಲ್ವಲ್ಲ ಅದಕ್ಕೆ.
ಹಾ, ಓ ಸೂಪರ್. <laughs> ನೋಡಿ, ಒಬ್ರೊಬ್ರದ್ದು ಒಂದೊಂದು ಸ್ಟೈಲ್ ಇರುತ್ತೆ, ಏನೋ ಮಾಡ್ತಾ ಇರ್ತೀವಿ. ಇದು ಎಷ್ಟು ವರ್ಷಗಳಿಂದ ನಾನು ಹೇಮಾ ಆಂಟಿನ.
ಕೊಡಪ್ಪ ಈಗ
ಹಾ, ಉದ್ದಿನ ಬೇಳೆ ಕಡಲೆಬೇಳೆ ಆಯ್ತು, ಇವಾಗ ಉದ್ದಿನ ಬೇಳೆ ಹಾಕ್ತಾ ಇದಾರೆ. ಎಷ್ಟು ತಗೊಂಡಿದ್ದೀರಾ ಆಂಟಿ ಉದ್ದಿನ ಬೇಳೆ ಕಡಲೆಬೇಳೆ ಎಲ್ಲ?
ಎಲ್ಲ ಒಂದೆರಡು ಸ್ಪೂನು.
ಎರಡೆರಡು ಸ್ಪೂನ್ ಸಮವಾಗಿ ತಗೊಂಡಿದ್ದೀರಾ ಉದ್ದಿನ ಬೇಳೆ ಕಡಲೆಬೇಳೆ?
ಹೌದು ಹೌದು, ಅದೆರಡು ಈಕ್ವಲ್.
ಓಕೆ. ಸಾಸಿವೆ ಚಿಕ್ಕ ಸ್ಪೂನು ಅಲ್ವಾ ಇದು?
ಸಾಸಿವೆ ಒಂದು ಸ್ಪೂನ್ ಸಾಕು.
ಅದು ಚಿಕ್ಕ ಸ್ಪೂನ್ ಅಷ್ಟು ಸಾಕು.
ಹೌದು ಹೌದು.
ಮೆಣಸು ಒಂದು.
ಮೆಣಸು ಅಷ್ಟೇನೆ, ಒಂದು ಸ್ಪೂನ್.
ನೈಸ್. ಏನ್ ಹೇಳ್ತಾ ಇದ್ದೆ ನಾನು? ಹಾ, ಅಷ್ಟೇ. ಇದು ನೋಡಿ, ನಾನು ನಿಜ ಇಷ್ಟು ದಿನ ಅಬ್ಸರ್ವ್ ಮಾಡಿರ್ಲಿಲ್ಲ. ಅಂದ್ರೆ ನಾನು ಬಂದಾಗ
ಬೇಕಾದಷ್ಟು ವೆರೈಟಿ ಇಡ್ಬೋದು ಇದರಲ್ಲಿ.
ಅದೇ ನಾನು ನೋಡಿದೀನಿ ನಿಮ್ಮ ಹಣೆನಲ್ಲಿ, ಬಟ್ ನಾನು ಸ್ಟಿಕ್ಕರ್ ಅಂತ ಅಸ್ಯೂಮ್ ಮಾಡ್ಕೊಂಡಿದ್ದೆ. ಯಾಕಂದ್ರೆ ನಮ್ಮ ಅಕ್ಕ ಈ ತರ ದೊಡ್ಡ ದೊಡ್ಡ ಸ್ಟಿಕ್ಕರ್ಸ್ ಇಡ್ತಾಳೆ, ಸೊ ನಾನು ಅದೇ ತರ ಡಿಸೈನ್ ಸ್ಟಿಕ್ಕರ್ಸ್ ಅಂತ ಅನ್ಕೊಂಡಿದ್ದೆ ನಾನು.
ಓಕೆ, ಹಾ, ಇಲ್ಲ ಇಲ್ಲ, ಇದು ಕುಂಕುಮನೇ.
Very nice. ಚೆನ್ನಾಗಿ ಕೆಂಪಾಗ್ಬೇಕಲ್ವಾ? ಈಗ ನೆಕ್ಸ್ಟ್ ಸಾಸಿವೆ.
ಸಾಸಿವೆ
ಹಾ, ಚೆನ್ನಾಗಿ ದಪ್ಪ ತಳ ಇರುವಂತ ಬಾಣ್ಲೆ ತಗೊಂಡಿದ್ದೀರಾ ಅಲ್ವಾ?
ಅದು. ಹೌದು ಹೌದು,
ಹುರಿಯಕ್ ಚೆನ್ನಾಗಿರುತ್ತೆ.
ಸಾಸಿವೆ ಒಂಚೂರು ಚಿಟ್ಪಟ್ ಅಂದ ತಕ್ಷಣನೇ ಮೆಣಸು ಇದು ಹಾಕೋಬೋದು.
ಆಗ್ಲೇ ಘಮ ಘಮ ಅನ್ನಕ್ ಸ್ಟಾರ್ಟ್ ಆಗೋಯ್ತು ಆಕ್ಚುಲಿ. ಉದ್ದಿನಬೇಳೆ ಕಡಲೆಬೇಳೆ ಹುರಿದಿರೋದು.
ಅದೊಂಚೂರು ಹುರಿಯೋ ತನಕನೇ, ಆಮೇಲೆ ಒನ್ ಬೈ ಒನ್ ಬೇಗ ಬೇಗ ಹಾಕೋಬೋದು.
ಹೌದು, ಉದ್ದಿನಬೇಳೆ ಕಡಲೆಬೇಳೆ ಮಾತ್ರ ಒಂಚೂರು ಟೈಮ್ ತಗೊಳತ್ತಲ್ವಾ?
ಹೌದು,
ಮೆಂತ್ಯ. ಸೊ ಈಗ ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಮೆಣಸು, ಮೆಂತ್ಯ ಇಷ್ಟು ಹಾಕೊಂಡಿದೀವಿ ನಾವು.
ಹಾಂ, ಹಾಕಾಯ್ತು ನೋಡಿ, ಇದೀಗ ಬಣ್ಣ ಬಂದಿದೆ.
ಹೌದು. ನೆಕ್ಸ್ಟ್ ಇನ್ನು
ನೆಕ್ಸ್ಟು ಉಪ್ಪು ಒಂಚೂರು ಹಾಕ್ಬಿಡ್ತೀನಿ.
ಕಲ್ಲುಪ್ಪು ಹಾಕಿದ್ದೀರಲ್ಲ?
ಹ್ಞೂ
ಹಾ, ಉಪ್ಪು ಹುರ್ಕೊಂಡ್ಬಿಡ್ತೀರಾ?
ಹ್ಞೂ
ಹಾ, ನೈಸ್. ಮೆಣಸಿನ್ಕಾಯ.
ಹಾಂ, ಮೆಣಸಿನ್ಕಾಯಿ ಬೆಚ್ಚಗಾಗೋ ಅಷ್ಟರಲ್ಲಿ ಇದಿನ್ನೂ ಕಲರ್ ಬರುತ್ತೆ.
ಹಾ,
ಕಡಲೆಬೇಳೆ ಉದ್ದಿನಬೇಳೆ.
ಬೆಲ್ಲ ಲಾಸ್ಟ್ ಅಲ್ಲ?
ಬೆಲ್ಲ ಅದು ಇದ್ರ ಜೊತೆನೆ
ರುಬ್ಕೊಳ್ಳುವಾಗ.
ರುಬ್ಕೊಳ್ಳುವಾಗ್ಲೇ ಹಾಕೊಳ್ಳೋದು.
ಓಕೆ, ಇದು ಹುಣ್ಸೆಹಣ್ಣು ಬೇಡವಾ ಇದಕ್ಕೆ?
ಹುಣಸೆ ಹಣ್ಣು ಬೇಡ, ಮಾವಿನಕಾಯಿ ಮೇನ್ ಅಲ್ವಾ?
ಮಾವಿನಕಾಯಿದೆ ಹುಳಿ. ಹುಳಿ ಅಲ್ಲ, ನೀವೇನೋ ಹೇಳ್ತಾ ಇದ್ರಿ ಮಾವಿನಕಾಯಿನ ಬೇರೆ ಇನ್ನೊಂದೇನೋ ಹೆಸರು ಕರೀತಾರೆ ಇದನ್ನ ಅಂತ.
ಅದೇನೋ ಕೋತಿ ಮಾವಿನಕಾಯಿ ಅಂತಾನೂ ಕರೀತಾರಂತಪ್ಪ.
ಹೌದಾ? ನಾನ್ ಕೇಳಿಲ್ಲ. ತೋತಾಪುರಿ ಗಿಣಿ ಮೋತಿ ಗೊತ್ತು ನಂಗೆ, ಕೋತಿ ಮಾವಿನಕಾಯಿ ಗೊತ್ತಿಲ್ಲ ನಂಗೆ. ಯಾಕೆ ಕೋತಿ ಇಷ್ಟನಾ ಇದು?
ಯಾಕಂತ ಗೊತ್ತಿಲ್ಲ, ಬಟ್ ಹಂಗಂತ ಕರೀತಾರೆ.
ಓ.
ಕರ್ಬೇ ಒಂದು 8-10 ಎಸಳು ಹಾಕ್ಬೋದು. ಹೆಲ್ತ್ ಪಾಯಿಂಟ್ ಇಂದ ಒಳ್ಳೇದೇ ಅಲ್ವಾ?
ಅಂಡ್
ಕರ್ಬೇವಿಂದ ಇನ್ನೊಂದು ಗುಣ ಅಂದ್ರೆ ಫುಡ್ ಅಲ್ಲಿ ಏನ್ ಪಾಯ್ಸನ್ ಆದ್ರೂ ತೆಗೆಯುತ್ತೆ.
ಹೌದಾ?
ಹಾ, ಫುಡ್ ಪಾಯ್ಸನ್ ಆಗೋದನ್ನ ತಪ್ಪಿಸುತ್ತೆ.
ಓ ಸೂಪರ್, ನನ್ಗಿದು ಗೊತ್ತಿರ್ಲಿಲ್ಲ. ಕರ್ಬೇವು ಕಣ್ಣಿಗೆ ಕೂದಲಿಗೆ ಒಳ್ಳೇದು ಅಂತ ಗೊತ್ತಿತ್ತು ನನಗೆ.
ಹಾ, ಅದ್ರ ಜೊತೆಗೆ ಇದು ಉಂಟು.
ಓಹೋ, ವೆರಿ ನೈಸ್. ನಮ್ಮ ಮನೇಲೇ ಎಷ್ಟು ಮದ್ದಿದೆಯೋ ಅಲ್ವಾ?
ಹೌದು, ನಮ್ಮ ಅಡುಗೆ ಮನೇಲಿರೋ ಪ್ರತಿ ವಸ್ತುನುವೇನೆ ಒಂದು ಮೆಡಿಸನ್.
ಆಂಟಿ ಸ್ವಲ್ಪ ಈ ತರ ಮನೆ ಮದ್ದುಗಳು ಜಾಸ್ತಿ ಅಲ್ವಾ?
ಹಾ,
ನೀವು ನೀಟಾಗೆಲ್ಲ ಒಂದಷ್ಟು ಫಾಲೋ ಮಾಡ್ತೀರಾ? ಯಾಕಂದ್ರೆ ನಾನು ನೋಡ್ತಿದ್ದೆ, ಇವಾಗ್ಲೂ ಅಷ್ಟೇ ಮನೆಗೆ ಬಂದಾಗ ನೆನ್ಸಿಟ್ಟಿರೋದು ಏನಂದ್ರೆ ಅವರು ನೀಟಾಗಿ ಮನೇಲಿ 3 ಜನಕ್ಕೂ ಒಂದೊಂದು ಲೋಟ ನೆನ್ಸಿಟ್ಬಿಟ್ಟಿದ್ದಾರೆ.
ಹೌದು,
ಫ್ಲಾಕ್ಸ್ ಸೀಡ್ಸು, ಕಡಲೆಕಾಯಿ ಬೀಜ, ಕಡಲೆ ಕಾಳು, ಆಮೇಲೆ ದ್ರಾಕ್ಷಿ, ಬಾದಾಮಿನ ಬಾದಾಮಿ ಇಷ್ಟನ್ನು ಒಂದ್ ಲೋಟದಲ್ಲಿ ನೆನ್ಸಿಟ್ಬಿಟ್ಟಿದ್ದಾರೆ.
ಬಾದಾಮಿ.
That is evening snacks ಅಂತ.
ಈಗ ಇಷ್ಟ ಆದಾಗ ಆಫ್ ಮಾಡ್ಕೊಂಡ್ರೆ ಸಾಕು.
ಆಫ್ ಮಾಡ್ಬಿಟ್ರಾ?
ಹಾ, ಆಫ್ ಮಾಡಾಯ್ತು.
ಹಾ, ಸೂಪರ್. ಸೊ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಮೆಂತ್ಯ, ಮೆಣಸು, ಕರ್ಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಇಷ್ಟು ಹಾಕಿ ಚೆನ್ನಾಗಿ ಹೊಂಬಣ್ಣ ಬರೋ ಹಾಗೆ
ಮೆಣಸು, ಒಣಮೆಣಸಿನ್ಕಾಯಿ. ಈ ಬಾಣಲಿ ಬಿಸಿಗೆ ಇದು ಗರಿ ಬರುತ್ತೆ.
ಹುರ್ಕೊಂಡಿದ್ವಿ. ಸೊ ಇವಾಗ ತಣ್ಣಗಾಗ್ಬೇಕಲ್ವಾ ನೆಕ್ಸ್ಟ್?
ಹೌದು, ಈಗ ತಣ್ಣಗಾಗಬೇಕು.
ಸೊ ನಾ ಹೇಳ್ತಿದ್ದೆ ಅಲ್ವಾ ಆಂಟಿ, ಇದನ್ನು ಈವ್ನಿಂಗ್ ಸ್ನಾಕ್ಸ್ಗೆ ಅಂತ ಹೈ ಪ್ರೋಟೀನ್ ಆಕ್ಚುಲಿ ನೀವು ನೆನ್ಸಿಟ್ಟಿರೋದು, which is very good.
ಹೌದು ಹೌದು ಹೌದು
And flax seeds ಅಂತೂ ಆಂಟಿ ಆಕ್ಸಿಡೆಂಟ್ಸ್ ಅಂಡ್ ಸಖತ್ ಒಳ್ಳೆ ದೇಹಕ್ಕೆ.
ಹೌದು.
ಸೊ ಕರ್ಬೇವಿನ ಸೊಪ್ಪು ಬಗ್ಗೆ ಹೇಳ್ತಾ ಇದ್ರಿ.
ಕಡಲೆಕಾಳು. ಹಾ,
ಹಾ, ಇದೇ ತರದ್ ಇನ್ನೇನೇನ್ ಮಾಡ್ತೀರಾ ನೀವು ಈವ್ನಿಂಗ್ ಸ್ನಾಕ್ಸ್ಗೆ?
ಈವ್ನಿಂಗ್ ಸ್ನ್ಯಾಕ್ಸಿಗೆ ಸಾಮಾನ್ಯ ಬೇರೆ ಫ್ರೂಟ್ಸ್ ಏನಾದರೂ ತಗೋತೀವಿ, ಬಿಟ್ಟರೆ ಇನ್ನೇನಿಲ್ಲ.
ಏನೇನಿಲ್ಲ. Okay, nice. But ಅಡಿಗೆಗಳಂತೂ ಅದೇ ಇದೇ ತರ ಮನೆಯಲ್ಲಿ ಏನೇನು ಆರೋಗ್ಯವಾಗಿ ಮಾಡಕ್ ಸಾಧ್ಯನೋ.
ಆಫ್ಕೋರ್ಸ್ ಎಲ್ಲ ಮನೆಯಲ್ಲೇ ಮಾಡೋದು.
ಹಾ,
ಪಾನಿಪುರಿ, ಸಮೋಸ ಇಂದ ಹಿಡಿದು ಮನೇಲೇ ಮಾಡ್ಬಿಡು.
ಅವತ್ತು ಟೇಸ್ಟ್ ಮಾಡಿಲ್ಲ ನಾನು ಆಂಟಿ.
ಮಾಡೋಣ ಒಂದಿನ ಪಾನಿಪುರಿ ಇದು.
ಅದಕ್ಕೆ ಅಲ್ಲೋಡಿ ಅವ್ರಿಗೆ ಫುಲ್ ಫಸ್ಟ್ ಥಮ್ಸ್ ಅಪ್ ಬಂದ್ಬಿಡ್ತು. ಹೌದು, ಪಾನಿಪುರಿ ಮಾಡ್ಬೋದಲ್ಲ ಒಂದಿನ, ಚೆನ್ನಾಗಿರುತ್ತೆ.
ಓ ಎಸ್, ಬೇಲ್ಪುರಿ, ಪಾನಿಪುರಿ ಎಲ್ಲ ಮಾಡ್ಬೋದು.
ನೈಸ್. ಹಂಗೆ ಒಂದ್ ಮಸಾಲೆ ಪುರಿನೂ ಮಾಡ್ಬೋದು.
ಓ, ಟೀಕಾ ಪುರಿ, what ever.
Correct. So Ullas ಹರ್ಷಂಗೆಲ್ಲ ನೀವು ಮಾಡೋ ಸ್ನಾಕ್ಸೇ ಇಷ್ಟ ಫುಲ್ಲು.
Oh yes, ತಿಂತಾರೆ ಮಕ್ಕಳೆಲ್ಲ, ಇಷ್ಟಪಟ್ಟು ತಿಂತಾರೆ, ಅದು ಯೋಚನೆ ಇಲ್ಲ.
ಈಗ ನೆಕ್ಸ್ಟ್ ಮೊಮ್ಮಕ್ಕಳಿಗೆ ಅಭ್ಯಾಸ ಮಾಡ್ಬೇಕು ನೀವು.
ಹ್ಞೂ,
ಇಬ್ರು ಮೊಮ್ಮಕ್ಕಳು ಇವಾಗ, ಎರಡು, ಇವ್ರಿಗೆ ಎರಡು ಗಂಡು ಮಕ್ಳು, ದೊಡ್ಡ ಮಗನ್ಗೆ ಇವಾಗ ಎರಡು ಗಂಡು ಮಕ್ಳು.
ಎರಡು ಗಂಡು ಮಕ್ಕಳು.
ಈಗ ತಣ್ಣಗಾಯ್ತಲ್ವಾ ಆಂಟಿ ಇದು?
ಈಗ ತಣ್ಣಗಾಗಿದೆ. ಫಸ್ಟ್ ಇದನ್ನ ಪೌಡರ್ ಮಾಡ್ಕೊಂಡ್ಬಿಡೋಣ.
ಫಸ್ಟ್ ಇದನ್ನ ಪೌಡರ್ ಮಾಡ್ಕೊಳ್ತೀರಾ?
ಇದನ್ನ ಫುಲ್ ನೈಸ್ ಪೌಡರ್ ಮಾಡ್ಕೊಂಡು ಆಮೇಲೆ ಅದನ್ನ ಇದೆರಡು ಸೇರಿಸಿ ಮಿಕ್ಸ್ ಮಾಡ್ಬಿಡೋಣ.
ಓಕೆ.
ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ಜಾರ್ಗೆ ಹಾಕೊಳ್ಳೋದು.
ಹಾ, ಕಾಯಿ ಲಾಸ್ಟ್ ಅಲ್ಲಿ ಹಾಕ್ತೀರಾ? ಬೆಲ್ಲನೂ ರುಬ್ಕೊಳ್ಳೋಕೆ ಹಾಕೊಳ್ತೀರಾ?
ಬೆಲ್ಲ, ಕಾಯಿ ತುರಿ, ಬೆಲ್ಲ ಇಟ್ಬಿಡ್ತೀನಿ.
ಮತ್ತೆ ಮಾವಿನಕಾಯಿ ತುರಿ.
ಇದ್ರದ್ದು ಪೌಡರ್.
ಓಕೆ.
ಮೂರು ಮಿಕ್ಸ್ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋದು.
ಓ ಸೂಪರ್. ಸೊ ಮಾವಿನಕಾಯಿ ಸೀಸನ್ ಬಂತು ಅಂದ್ರೆ ಈ ಚಟ್ನಿ ನಿಮ್ಮ ಮನೇಲಿ ಇದ್ದೇ ಇರುತ್ತೆ.
ಓ ಎಸ್.
ಹಾ, ಫುಲ್ ಫೈನ್ ಪೇಸ್ಟ್ ಆಗ್ಬೇಕಾ ಇವಾಗ ಇದು?
ಹಾ, ನೈಸ್ ಪೌಡರ್.
ನೈಸ್. ಈ ಕನ್ಸಿಸ್ಟೆನ್ಸಿ ಬಂದ್ರೆ ಸಾಕಾ? ಓ, ಘಾಟು ಅಲ್ವಾ? ಓ, ಇದಕ್ಕೆ ಬೆಲ್ಲ ಹಾಕೊಳ್ಳೋದಾ?
ಇದಕ್ಕೆ
ಹಾ, ಇವಾಗ ಬೆಲ್ಲ ಹಾಕಿ ಮಿಕ್ಸ್ ಮಾಡ್ತಿದ್ದೀರಾ?
ಮಿಕ್ಸ್ ಆಗಿದೆ.
ಈಗ ಇದಕ್ಕೆ ಮಾವಿನಕಾಯಿ ತುರಿ.
ಮಾವಿನಕಾಯಿ.
ಹ್ಞೂ, ನಾನು ಇದನ್ನು ಎಲ್ಲ ನೀವು ಮಿಕ್ಸಿಗೆ ಹಾಕೊಂಡ್ಬಿಡ್ತೀರಾ ಅನ್ಕೊಂಡೆ.
ಹಾ, ಇದು ಮಿಕ್ಸಿ ಹಾಕೋದೆ ಈಗ.
ಓ, ಇಲ್ಲಿ ಮಿಕ್ಸ್ ಮಾಡಿ ಆಮೇಲೆ ಒಟ್ಟಿಗೆ. ಓ, ಸಮವಾಗಿ ನೀಟಾಗಿ ಆಗತ್ತೆ ಅಂತ.
ಅದಕ್ಕೆ ಹಾಕೋದು. ಹೌದು ಹೌದು, ಯಾಕೆ ಇಲ್ಲಾಂದ್ರೆ ಪೌಡರ್ ಕೆಳಗೆ ಕೂತ್ಬಿಡುತ್ತೆ.
ಓ ನೈಸ್. ಹೌದು ಹೌದು. ಓ ಗುಡ್. ನೀರು ಬೇರೆ ಸೇರ್ಸಲ್ವಲ್ಲ ನಾವು.
ಹೌದು. ಸೊ ಇದು ಚಿಕ್ಕದು ಒಂದು ಕಾಯಿ ಹಾಕ್ಕೋಬೋದು, ತೆಂಗಿನಕಾಯಿ ತುರಿ.
ಒಂದು ಚಿಕ್ಕ ಕಾಯಿ ಫುಲ್. ಒಂದು ಕಾಯಿ ಜಾಸ್ತಿನೇ ಬೇಕಲ್ವಾ?
ಹಾ,
ಓ, ಸಾಕಷ್ಟೇ ಕಾಯಿ ಇದೆ ನೋಡಿ. ಒಬ್ರೊಬ್ರದ್ದು ಒಂದೊಂದು ಮೆಥಡ್ ಇರುತ್ತೆ. ಇದು ಸಣ್ಣ ಮೆಥಡ್ ಇಂಪ್ಲಿಮೆಂಟ್ ಮಾಡೋದ್ರಿಂದ ಸಮವಾಗಿ ಆಗುತ್ತೆ ಅಂತ ನೋಡಿ.
ಮೆಥಡ್ ಇರುತ್ತೆ.
ಎಲ್ಲ ಸೇರಿಸಿ ಫಸ್ಟ್ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಮಿಕ್ಸಿ ಮಾಡಿಬಿಡೋದು.
ಬೇಕಾ ಸ್ಪೂನಲ್ಲಿ ಮಾಡ್ಬೋದು, ಇಲ್ಲ ಕೈಯಲ್ಲಿ ಮಾಡ್ಬೋದು.
ಹಾ,
ಹದವಾಗಿ ಕಲಸುತ್ತೆ ಅಂತ ಕೈಯಲ್ಲೇ ಮಾಡಿಬಿಡೋದು.
ಹೌದು ಹೌದು. ಅಂದ್ರೆ ನೋಡಿ, ನಮ್ಮ ಪದ್ಧತಿಗಳಲ್ಲಿ ನಮ್ದು ಆಕ್ಚುಲಿ ಕೈಯೇ ಸ್ಪೂನು ನಮ್ದು.
ಕೈ ಉಪಯೋಗಿಸ್ಲೇಬೇಕು.
ಅಂಡ್ ಕೈಯಲ್ಲಿ ಸಿಗುವಂಥ ಎನರ್ಜಿ ನಮಗೆ ಸ್ಪೂನು ಫೋರ್ಕ್ಗಳಲ್ಲಿ ಸಿಗಲ್ಲ.
ಕರೆಕ್ಟ್.
ಆದ್ರೆ ಇವಾಗ ಹೇಗಾಗಿದೆ ಅಂದ್ರೆ, ಏನಕ್ಕೆ ಕೈಯಲ್ಲಿ ಮಾಡ್ತಿದಾರೆ ಅವರು?
ನಾಜೂಕು
ಹಾ, ಕೈಯಲ್ಲಿ ಏನಕ್ಕೆ ಮಾಡ್ತಿರೋದು, ಕೈಯಲ್ಲಿ ಏನಕ್ಕೆ?
ಯಾಕೆ?
ಬಟ್ ನಾವು ಮೊದ್ಲಿಂದ ಏನು ಪದ್ಧತಿನ ಆಚರಿಸ್ಕೊಂಡು ಬಂದಿದೀವಿ, ಆ ಪದ್ಧತಿಗೆ ಫಸ್ಟ್ ನಾವು ಗೌರವ ಕೊಡ್ಬೇಕು, ಅದನ್ನ ಆಚರಿಸ್ಬೇಕು ಕೂಡ, ಬಿಟ್ಬಿಡ್ಬಾರ್ದು.
ಕರೆಕ್ಟ್. ಅದು ಒಂದು ನಮ್ಮ ಬೆರಳುಗಳಲ್ಲೇ ಪಂಚಾಗ್ನಿಗಳಿರೋದು.
ಹಾ,
ಅಗ್ನಿ, ವಾಯು, ಆಕಾಶ, ಭೂಮಿ, ಜಲ ಅಂತ. ಸೊ ಅದ್ರ ತತ್ವ ಅದಕ್ಕೆ ಬರುತ್ತೆ.
ನೋಡಿ, ಇದೆಲ್ಲ ಏನಂದ್ರೆ ಎಷ್ಟೋ ಸಲ ಕೆಲವ್ರಿಗೆ ತಿಳಿದಿರುತ್ತೆ, ಕೆಲವ್ರಿಗೆ ತಿಳಿದಿರಲ್ಲ. ಅಫ್ಕೋರ್ಸ್ ತಿಳಿದಿಲ್ದೇ ಇರೋರೇ ಮಾತಾಡೋದಕ್ಕೆ ಸಾಧ್ಯ ಅದನ್ನ.
ಹೌದು,
ಸೊ ಕೈಯಲ್ಲಿ ಏನಕ್ಕೆ ಕಲಿಸ್ತಿದ್ದಾರೆ? ಅಫ್ಕೋರ್ಸ್ ಮನೇಲಿ ಅಡುಗೆ ಮಾಡ್ಬೇಕಾದ್ರೆ ನಾವು ಹೈಜಿನಿಕ್ ಆಗೇ ಮಾಡ್ತೀವಿ. ಹೊರಗಡೆ ನಿಮಗೆ ಆ ಯೋಚನೆ ಇರಬಹುದು, ಅಯ್ಯೋ ಅವ್ರ ಕೈ ತೊಳೆದಿದಾರೋ ಇಲ್ವೋ, ಈ ತರ ಒಂದಷ್ಟು ಡೌಟ್ಸ್ ಇರಬಹುದು.
ಕರೆಕ್ಟ್.
ಬಟ್ not at home ಅಲ್ವಾ? ಸೊ ಕೈಗಳಲ್ಲಿ ಇರುವಂಥ ಸಿಗುವಂಥ ನಮಗೆ ನ್ಯಾಚುರಲ್ ಎನರ್ಜಿನ ನಾವು ಉಪಯೋಗಿಸ್ಕೊಳ್ಳೇಬೇಕು.
ಮತ್ತೆ ನಮ್ಮ ಫುಡ್ಡು ತಗೊಳ್ಳೋವಂಥದ್ದು.
ಅದು ನಮಗೆ ಎನರ್ಜಿ ಕೊಡೋ ಅಂಥದ್ದಲ್ವಾ?
ಹೌದು.
ಸೊ ಇದು ಇಷ್ಟು ಕಲ್ಸ್ಕೊಂಡು ಜಾರಿಗೆ ಹಾಕ್ಕೊಂಡ್ರೆ ಆಯ್ತು.
ಓ, ಇವಾಗ ಈ ಕಲಸಿರೋದಷ್ಟನ್ನ ಜಾರ್ಗೆ ಹಾಕಿ ಇನ್ನೊಂದ್ಸಲ ರುಬ್ಕೊಳ್ಳೋದು. ನಾವು ಉಪ್ಪು ನೋಡ್ಬೇಕು ಅಂದ್ರೆ ಈ ಸ್ಟೇಜಲ್ಲಿ ಬೇಕಾದ್ರೆ ನೋಡ್ಬೋದಲ್ಲ?
ನೋಡು. ಅಷ್ಟು ಗೊತ್ತಾಗಲ್ಲ.
ಹೌದಾ?
ಗೊತ್ತಾಗಲ್ಲ.
ನುಣ್ಣಗಾದ್ಮೇಲೆ ಬೇರೆನೇ ಇದಾಗತ್ತಾ ಅದು?
ಹೌದು ಹೌದು. ಇದು ಜಾಸ್ತಿ ಉಪ್ಪು ತಗೊಳಲ್ಲ ಮೊದ್ಲಾಗಿ.
ಹಾ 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 ಉಪ್ಪೇನ್ ಜಾಸ್ತಿ ಹಿಡ್ಸಲ್ಲ.
ಹಂಗಾಗಿ ಹಾ.
ಲಾಸ್ಟಲ್ಲಿ ಒಗ್ಗರಣೆ ಕೊಡ್ತೀವ ನಾವು ಇದಕ್ಕೆ?
ಹೌದು, ಲಾಸ್ಟಲ್ಲಿ ಒಗ್ಗರಣೆ.
ನೈಸ್. ಇದೊಂದು ಮೆಥಡ್ ಚೆನ್ನಾಗಿದೆ ಇದು, ಕಲ್ಸ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದು.
ಹಾ, ಕೆಳಗೆ ಪೌಡರ್ ಕೂರಲ್ವಲ್ಲ, ಈವನ್ ಆಗಿ.
ಅಂಡ್ ಬೇಗ ಆಗೋಗ್ತದೆ ಅಲ್ಲ ಇದು?
ಬೇಗ ಆಗುತ್ತೆ.
ನೈಸ್.
ಅದೇ ಪ್ರೀ ಪ್ರಿಪ್ರೇಷನ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ.
ಹೌದು.
ಸೊ ಈಗ ಮತ್ತೆ ಈ ಪೇಸ್ಟ್ ಮಾಡಿಬಿಟ್ರೆ ಹದ ನೋಡಿಕೊಂಡು ಸ್ವಲ್ಪನೇ ನೀರು ಹಾಕ್ಕೋಬೋದು.
ಹಾ, ಬೇಕಂದ್ರೇನಾ?
ಅಷ್ಟೇ ಸಾಕು.
ಒಂದು 2 ಸ್ಪೂನ್ ಅಷ್ಟು ಹಾಕಿದ್ರಿ ಅಷ್ಟೇ. ಹಾ. ಈ ಕನ್ಸಿಸ್ಟೆನ್ಸಿಗೆ ಆಗ್ಬೇಕಾ ಆಂಟಿ?
ಹಾ, ಅದು ಎರಡೂ ಸೇರಿಸಿ ಮತ್ತೆ ಇನ್ನೊಂದ್ಸಲ ಹಾಕ್ಕೋತೀವಿ.
ಹಾ ಹಾ, ಅವಾಗ ಸಮವಾಗಿ ಆಗತ್ತೆ ಅಂತ. ಇಲ್ಲ ದೊಡ್ಡ ಜಾರಲ್ಲಿ ಇರೋ ಬೇಕಾದ್ರೆ ದೊಡ್ಡ ಜಾರಲ್ಲಿ ಒಂದೇ ಸಲ ಹಾಕೋಬಹುದು ಅಲ್ವಾ?
ದೊಡ್ಡ ಒಂದೇ ಸಲ ಹಾಕ್ಬೋದು.
ಓ, ವೆರಿ ನೈಸ್. ಸೊ ಇವಾಗ ರೆಡಿ ಅಲ್ವಾ ಇದು?
ಹಾ.
ಒಗ್ಗರಣೆ ಕೊಡೋದೊಂದು ಬಾಕಿ.
ಇದಕ್ಕೆ ಒಗ್ಗರಣೆ ಕೊಡಬೇಕು.
ಹಾ ಹಾ.
ಸಾಸಿವೆ ಹಿಂಗು ಒಗ್ಗರಣೆ ಕೊಟ್ರೆ ಆಯ್ತು.
ಸೊ ಹೊಳಲ್ಕೆರೆ ಮಾವಿನಕಾಯಿ ಚಟ್ನಿ.
ಚಟ್ನಿ ರೆಡಿ.
ನಮ್ಮ ಅತ್ತೆ, ಅಫ್ಕೋರ್ಸ್ ಅಕ್ಕ ತಮ್ಮನೇ ಅಲ್ವಾ ನಿಮ್ಮ ಯಜಮಾನ್ರು, ನಮ್ಮ ಅತ್ತೆ ತಮ್ಮ. ಸೊ ಇವರು ಹೊಳಲ್ಕೆರೆ ಸ್ಟೈಲ್ ಚಟ್ನಿ ಮಾಡಿದ್ದಾರೆ. ನಮ್ಮ ಅತ್ತೆನೂ ಹೊಳಲ್ಕೆರೆ ಸ್ಟೈಲ್ ಅಕ್ಕಿ ರೊಟ್ಟಿ ಮಾಡಿದ್ರು.
ಅಕ್ಕಿ ರೊಟ್ಟಿ.
ಅದು ನಿಮ್ಮನೇಲಿ ಫೇಮಸ್ ಆದ ರೊಟ್ಟಿ ಹೊಳಲ್ಕೆರೆ. ನೈಸ್. ಅದಂತೂ ಸಕ್ಕದಾಗಿರುತ್ತೆ. ನೀವು ಸಾಕಷ್ಟು ಜನ ನೋಡಿದೀರ ಅದನ್ನ. ಇನ್ನೂ ನೋಡಿಲ್ಲ ಅಂದ್ರೆ ಸುಮ್ಮನೆ ಒಂದ್ಸಲ ವಿಡಿಯೋ ಚೆಕ್ ಮಾಡಿ, ಹೊಳಲ್ಕೆರೆ ಸ್ಟೈಲ್ ಅಕ್ಕಿ ರೊಟ್ಟಿ. ಓಕೆ, ಸೊ ಇದು ಇವತ್ತು ಹೊಳಲ್ಕೆರೆ ಮಾವಿನಕಾಯಿ ಚಟ್ನಿ.
ಚಟ್ನಿ.
ಒಗ್ಗರಣೆ ಹಾಕ್ಬೇಕು ಇನ್ನು ನಾವು. ಬೇಕು ಅನ್ನೋರು ಕರ್ಬೇವಿನ ಸೊಪ್ಪು
ಎಣ್ಣೆ ಫಸ್ಟು ಬಿಸಿ ಮಾಡ್ಕೋಬೇಕು.
ಹಾ,
ಹಾಕ್ತಿದ್ದಂಗೆ ಮಾಮೂಲಿ ಸಾಸಿವೆ ಹಿಂಗು ಹಾಕೋದು.
ಬೇಕನ್ನೋರು ಈ ಸ್ಟೇಜ್ ಅಲ್ಲಿ ಬೆಳ್ಳುಳ್ಳಿ ಕರ್ಬೇವಿನ ಸೊಪ್ಪುನು ಹಾಕೋಬೋದಾ?
ಹಾ, ಇದಕ್ಕೆ ಸೂಟ್ ಆಗಲ್ಲ.
ಬೆಳ್ಳುಳ್ಳಿ ಸೂಟ್ ಆಗಲ್ಲ, ಯಾಕಂದ್ರೆ ಕೆಲವ್ರಿಗೆ ಬೆಳ್ಳುಳ್ಳಿ ಏನೇ ಎಲ್ಲಾ ಚಟ್ನಿಗೂ ಬೇಕು ಅಂತ ಅನ್ಸ್ತಿರುತ್ತಲ್ವಾ?
ಹಾ, ಬೇಕಿದ್ರೆ ಅವರ ಟೇಸ್ಟ್ ನೋಡ್ಬೋದು ಹೆಂಗಿರುತ್ತೆ ರುಚಿ, ಟ್ರೈ ಮಾಡ್ಬೋದು.
ಟ್ರೈ ಮಾಡಿ ನೋಡಬಹುದು. ಬಟ್ ಎಸ್, ಬೆಳ್ಳುಳ್ಳಿ ಇಷ್ಟ ಇರೋರು, ಹಿಂಗೂ ಇಷ್ಟ ಇಲ್ಲ ನಮಗೆ ಬೆಳ್ಳುಳ್ಳಿ ಬೇಕು ಅನ್ನೋರು ಈ ಸ್ಟೇಜ್ ಅಲ್ಲಿ you can ಟ್ರೈ.
ಹಾ,
ನಿಮ್ಗೆ ಮಾವಿನಕಾಯಿ ತುರಿಯೋಕೆ, ಕಾಯಿ ತುರಿಯೋಕೆ ಇದಕ್ಕೆಲ್ಲ ಪಚ್ಚಿ ಮಾವ ಹೆಲ್ಪ್ ಮಾಡ್ತಾರಾ?
ಓ ಎಸ್, ಡೆಫಿನೆಟ್ ಆಗಿ.
ಹೌದಾ?
ಇತ್ತೀಚೆಗೆ ಹಂಗು ಪಾಪ ಅವರೇ ನಂಗೆ ಕಾಯಿ ತುರ್ಕೊಡೋರು.
ಕಾಯಿ ಜಾಸ್ತಿ ಯೂಸ್ ಮಾಡ್ತೀರಾ ಅಂತ ನೀವು?
ಆ, ರೆಗ್ಯುಲರ್ ಬೇಕಾಗತ್ತೆ ಸ್ವಲ್ಪ ಮಟ್ಟಿಗೆ. ಒಂದೊಂದು ತಿಂಡಿ ಒಂದೊಂದ್ ಥರ ಬರುತ್ತಲ್ವಾ.
ಜೀರಿಗೆ ಏನ್ ಬೇಡ ಇದಕ್ಕೆ?
ಬೇಡ ಬೇಡ.
ಹಾ, ನೈಸ್.
ಚೂರು ಒಂದು ಚಿಟಿಕೆ ಅರಿಶಿನ ಹಾಕ್ಬಿಡ್ತೀನಿ.
ಹಾ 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 ಹ್ಮ್ ನೈಸ್ ನೈಸ್.
ಓಕೆ, ಈಗ ಇದಕ್ಕೆ ಹಾಕ್ಬಿಡೋಣ. ಇದು
ಒಗ್ಗರಣೆ ಬಿದ್ದ ಮೇಲೆ ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ.
ಒಗ್ಗರಣೆ ಬಿದ್ಮೇಲೆ ಎಣ್ಣೆ ಜೊತೆ ಸೆಟ್ ಆಗತ್ತಲ್ವಾ, ಖಾರ ಕಡಿಮೆ ಆಗತ್ತೆ.
ಚೆನ್ನಾಗಿ ಊರುತ್ತಲ್ವಾ ಅವಾಗ?
ಹೌದು,
ಖಾರ ಕಡಿಮೆ ಆಗತ್ತೆ. ಕರೆಕ್ಟ್. ಆಹಾ,
ಈಗ ಸಾಸಿವೆ ಇಂಗು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಆ ಎಣ್ಣೆ ಜೊತೆ ಕಳಿಯುತ್ತಲ್ಲ, ರುಚಿ ಚೆನ್ನಾಗಿ ಬರುತ್ತೆ
ಹೌದು ಅಂತ ಹಂಗೆ. ನೈಸ್.
ಇದು ಯಾವ್ಯಾವ್ದ್ರ ಜೊತೆ ಚೆನ್ನಾಗಿರುತ್ತೆ?
ಇದು ಚಪಾತಿ, ದೋಸೆ, ಇಡ್ಲಿ, ಅಕ್ಕಿ ರೊಟ್ಟಿ, ಮತ್ತೆ ಅನ್ನ ಹಾಗೆ ಚಟ್ನಿ ಕಲ್ಸ್ಕೊಂಡು ತಿನ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ.
ಚಪಾತಿ, ದೋಸೆ, ಅಕ್ಕಿ ರೊಟ್ಟಿ, ಬಿಸಿ ಬಿಸಿ ಅನ್ನಕ್ಕಲ್ವಾ?
ಚೂರು ಎಣ್ಣೆ ಹಾಕ್ಕೊಂಡ್ಬಿಟ್ಟು ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ನೋಡುತ್ತಾ?
ಕೊಡಿ ಕೊಡಿ, ಸ್ವಲ್ಪ ಹಂಗೇನೆ ಕೊಡಿ. ಸಾಕು. ಆಹಾ, ಹೊಳಲ್ಕೆರೆ ಮಾವಿನಕಾಯಿ ಚಟ್ನಿ.
ರುಚಿ ನೋಡಿ ಹೇಳಿ.
ಹ್ಮ್ ಹ್ಮ್
ಖಾರ ಇದು ಎಲ್ಲ
ಸಕ್ಕತ್ತಾದ ಉಪ್ಪು, ಹುಳಿ, ಖಾರ ಎಲ್ಲ ಹದವಾಗಿದೆ.
ಹದವಾಗಿದೆ.
ಇಲ್ಲಿ ಇನ್ನೊಂಚೂರು ಹಾಕಿ. ಸಕ್ಕತ್ತಾಗಿದೆ, ತುಂಬಾ ಚೆನ್ನಾಗಿದೆ.
ಪಾತ್ರೆನೇ ಇಸ್ಕೊ.
ಪಾತ್ರೆ ಇಸ್ಕೊಂಡು ಏನ್ ಮಾಡ್ಲಿ?
ರೆಡಿ, ನಿಮ್ಮ ಮಗನಿಗೆ ಕಳಿಸ್ತೀನಲ್ಲ.
ಓ ಸೂಪರ್. ಅಲ್ಲಪ್ಪಗೆ ಪಾರ್ಸಲ್ ಅಂತ ನೋಡಿ, ಇದು ಅವನಿಗೂ ಇಷ್ಟ. ಮಾವಿನಕಾಯಿ ಅಂದ್ರೆ ಹೋಯ್ತು, ಅವನಿಗೂ ತುಂಬಾ ಇಷ್ಟ ಮಾವಿನಕಾಯಿ. ಅವ್ರ ಅಪ್ಪಂಗೂ ಇಷ್ಟ ಪಾಪ.
ಈ ಜನರಲ್ ಆಗಿ ಸೀಸನಲ್ ಫುಡ್ ಅಲ್ವೇನು, ಎಲ್ರಿಗೂ ಇಷ್ಟ ಆಗತ್ತೆ.
ತುಂಬಾ ಚೆನ್ನಾಗಿದೆ aunty, very very nice.
ಹೌದು, thank you.
So ನೀವು ಕೂಡ ಒಂದು ನಿಮಿಷ ಕೈ ತೊಳ್ಕೊಂಡ್ ಬಂದ್ಬಿಡ್ತೀನಿ, ಆಮೇಲೆ ಮಾತು ಕಂಟಿನ್ಯೂ ಮಾಡ್ತೀನಿ. ಆಹಾ, ಇದು ಟೇಸ್ಟ್ ಮಾಡಿದ್ಮೇಲೆ ಒಂಥರ ಇದು ಯಾವ್ದ್ಯಾವ್ದ್ರ ಜೊತೆ ಎಷ್ಟು ಚೆನ್ನಾಗಿರ್ಬಹುದು ಅಂತ ಇಮ್ಯಾಜಿನ್ ಮಾಡ್ಕೋಬಹುದು. ಬಿಸಿ ಅನ್ನಕ್ಕೆ ನೀವು ಹೇಳ್ದಂಗೆ ಮೊಸರನ್ನು ಒಳ್ಳೆ ಕಾಂಬಿನೇಷನು, ಚಪಾತಿಗೆ ಸುಮ್ಮನೆ ತುಪ್ಪ ಸವರಿ ಇದನ್ನ ಹಾಕೊಂಡು ಹೋಗ್ಬಿಡ್ಬೋದು, ಸಖತ್ತಾಗುತ್ತೆ.
ಮೊಸರನ್ನಕ್ಕೆ ಹೋಯ್, ಹೌದು, ದೋಸೆಗೆ ತಗೋಬೋದು, ರೊಟ್ಟಿಗೆ ತಗೋಬೋದು.
ಮಕ್ಕಳ ಬಾಕ್ಸಿಗೆ ಇದನ್ನ ಹಾಕ್ಬೋದು. ಅಕ್ಕಿ ರೊಟ್ಟಿ ಚೆನ್ನಾಗಿರುತ್ತೆ. ಒಂಥರ ಒಂದು ಚಟ್ನಿ ಮಾಡ್ಕೊಂಡ್ರೆ ಕರೆಕ್ಟ್, ಒಂದು ಚಟ್ನಿ ಮಾಡ್ಕೊಂಡ್ರೆ ಒಂಥರ ಮಲ್ಟಿ ಇದ್ರ ತರ ಎಲ್ಲದಕ್ಕೂ ಆಗುತ್ತೆ.
ರೊಟ್ಟಿ ಮೊಸರು ಒಳ್ಳೆ ಕಾಂಬಿನೇಷನ್ ಇದು. ಹೌದು,
ಸೊ ಸೂಪರ್ ಆಗಿದೆ ಈ ಹೊಳಲ್ಕೆರೆ ಮಾವಿನಕಾಯಿ ಚಟ್ನಿನ.
ನೀವು ಮನೆಯಲ್ಲಿ ಮಿಸ್ ಮಾಡದೆ ಅಂದ್ರೆ ನಮ್ಮ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿಬಿಟ್ರೆ ನೀವು ಸ್ಟೆಪ್ಪು ಸ್ಕಿಪ್ ಆಗ್ಬಿಡತ್ತೆ, ಆವಾಗ ಗೊತ್ತಾಗಲ್ಲ ಅಲ್ವಾ? ಅಯ್ಯೋ ನಮ್ಮ ಮನೇಲಿ ಹಂಗೆ ಬರ್ಲಿಲ್ಲ, ಅಯ್ಯೋ ನಮ್ಗೆ ಆ ಥರ ಟೇಸ್ಟ್ ಬರ್ಲಿಲ್ಲ ಅಂತೀರಾ. ಸೊ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ ಪ್ಲೀಸ್. ಸೊ ನಿಮ್ಮ ಮನೆಯಲ್ಲಿ ಇದನ್ನ ಮಾಡಿಬಿಟ್ಟು ಹೇಗೆ ಬಂತು, ನಿಮಗೇನು ಅನಿಸ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. So Hema aunty, thank you, thank you so much. ಒಳ್ಳೆ ಹೊಳಲ್ಕೆರೆ ಮಾವಿನಕಾಯಿ ಚಟ್ನಿ ಹೇಳ್ಕೊಟ್ಟಿದ್ದೀರಾ.
Thank you ಮಾ.
So thank you so much. ಇನ್ನೂ ಒಂದಷ್ಟು ಹೀಗೆ ನಿಮ್ಮ ಅಡಿಗೆ ಬುತ್ತಿಯಿಂದ ಬರ್ತಾ ಇರ್ಲಿ. ಹಾ, ಓಕೆ, ಸರಿ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಂಬಿ ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ tata, bye bye, love you all. ನಮಸ್ಕಾರ ಹೇಳ್ಬಿಡಿ.
Thank you ಮಾ.